ಕೊಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಎರಡನೇದು ನಿಮಗೆ ದೊಡ್ಡ ಖುಷಿಯ ಸುದ್ದಿ ಏನಂತ ಹೇಳಿದರೆ ನೀವು ಬೆಳಿಗ್ಗೆ ಬೆಳಿಗ್ಗೆ ಒಂದು ನಿಮಿಷ ಬೆಳಿಗ್ಗೆ ಬೇಗ ಬರಬೇಕಂತೇಳಿ ನಿಮಗೆಲ್ಲರಿಗೂ ಕೂಡ ಬ್ರೇಕ್ಫಾಸ್ಟ್ ವ್ಯವಸ್ಥೆ ಆಯಿತು ಏನು ಮಧ್ಯಾಹ್ನ ದೂರ ಹೋಗಿ ಮತ್ತೆ ಬರುವಾಗ ಲೇಟ್ ಆಗ್ತದೆ ಅಂತೇಳಿ ನಿಮಗೆ ಉತ್ತಮವಾದ ವ್ಯವಸ್ಥೆ ಇಲ್ಲಿ ಮಾಡುವಂಥ ವ್ಯವಸ್ಥೆ ಆಯಿತು ಊಟ ಮತ್ತೆ ಕೆಲವರು ಹೇಳ್ತಾರೆ ಊಟ ಎಲ್ಲ ಚೆನ್ನಾಗಿತ್ತು ಅಲ್ಲ ಊಟ ಎಲ್ಲ ಚೆನ್ನಾಗಿತ್ತು ನಾನು ಸ್ವಲ್ಪ ಎಲ್ ಹೋಗಿ ನಿದ್ದೆ ಮಾಡಿ ಬರ್ತೇನೆ ಅಂತೇಳಿ ಮತ್ತೆ ಅವ್ನು ಬರುವುದೇ ಇಲ್ಲ ಅದಕ್ಕೆ ನಾನು ಚೇರ್ ಹಾಕಿದ್ದೇನೆ ನಿಮಗೆ ಅದು ರಿಕ್ಲೇನರ್ ಚೇರ್ ನೀವು ಊಟ ಅಲ್ಲೇ ನಿದ್ದೆ ಮಾಡಿ ಬೇಕಾದರೆ ಮತ್ತು ಇವಾಗ ನಿಮ್ಗೆ ಕರಿತೇವೆ ಅದಕ್ಕೊಂದು ಪೈಲಟ್ ಆಗಿ ಅಲ್ಲಿ ಹಾಕಿದ್ದೇವೆ ಅದು ನಿಮ್ಮ ಅಭಿಪ್ರಾಯಕ್ಕೆ ಮುಂದಿನ ಸೈಡಲ್ಲಿ ಅದರಲ್ಲಿ ಟೆಸ್ಟ್ ಮಾಡಿ ಆಗುದೇ ಮುಂದಿನ ಅಧಿವೇಶನ ಆಗುವಾಗ ಅದನ್ನು ನಾವು ಪರಿಗಣಿಸಿದ ನಮ್ಮ ಪ್ರಯತ್ನ ಇವತ್ತು ಅದೇ ಅದಕ್ಕಿಂತ ಒಳ್ಳೆದಿದೆ ಅಲ್ಲೇ ಮಲಗಿ ಬಿಡ್ತಾರೆ ಬರದೇ ಇಲ್ಲ ಅಲ್ಲಿ ಎಲ್ಲಿ ಹೋಗಿ ಎಲ್ಲ ಚೆಲ್ಲಿ ಬರದ ಎಬ್ಬಿಸಿಕೊಂಡು ಬರಬಹುದು ಬರ್ಬೋದಲ್ಲ ಅರ್ಜೆಂಟ್ ಬನ್ನಿ ಅಂತ ಹೇಳಿ ಅದಕ್ಕಾಗಿ ಬಹುಶಃ ಇವತ್ತು ನಿಮ್ಮತ್ರ ಎಲ್ಲ ಸಹಕಾರ ಬೇಕೆಂದು ಕೇಳಿಕೊಂಡು ಮೂರನೇದು ನಾನು ನಿಮ್ಮ ಹತ್ರ ಎಲ್ಲ